ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಚಾಣಕ್ಯನ ಬಗ್ಗೆ ನೋಡ್ತಾ ಹೋಗೋಣ. ಚಾಣಕ್ಯನ ಕಾಲ ಸುಮಾರು ಕ್ರಿಸ್ತಪೂರ್ವ ಪೂರ್ವ ಮುನ್ನೂರ ಐವತ್ತರಿಂದ ಎರಡು ನೂರ ಎಂಬತ್ತ್ಮೂರು. ಕೌಟಿಲ್ಯ ಎಂದೇ ಚಾಣಕ್ಯ ಪ್ರಸಿದ್ಧನಾದವನು. ಚಾಣಕ್ಯ ಎಂದರೆ ಅದೊಂದು ಅಪ್ರತಿಮ ಜಾಣತನ ಅಂದರೆ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಪ್ರಾಚೀನ ಭಾರತದ ಅದ್ವಿತೀಯ ಅರ್ಥಶಾಸ್ತ್ರಜ್ಞ ಚಾಣಕ್ಯ. ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಯಲ್ಲಿ ಚಾಣಕ್ಯನ ಪಾತ್ರ ಅತಿ ಮಹತ್ವವಾದದ್ದು. ವಿಷ್ಣುಗುಪ್ತ ತಕ್ಷಶಿಲೆಯ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರದ ಪ್ರಾಧ್ಯಾಪಕನಾಗಿದ್ದನು. ವಿಷ್ಣುಗುಪ್ತ ಎಂದರೆ ಚಾಣಕ್ಯನ ಮತ್ತೊಂದು ಹೆಸರು. ಗಾಂಧಾರದ ರಾಜ ಅಂಬಿ ಯವನ ಚಕ್ರ ಚಕ್ರವರ್ತಿಯಾದ ಅಲೆಕ್ಸಾಂಡರ್ನ ಜೊತೆ ಒಪ್ಪಂದ ಮಾಡಿಕೊಂಡು ಇಡೀ ಭಾರತವನ್ನು ಯವನರ ಕೈಗೆ ಒಪ್ಪಿಸಲು ಹೊಂಚು ಹಾಕ್ತಿರ್ತಾನೆ. ಆಗ ತನ್ನ ವಿದ್ಯಾರ್ಥಿಗಳ ಬೆಂಬಲದಿಂದ ಆಚಾರ್ಯನಾದ ವಿಷ್ಣುಗುಪ್ತ ಬಂಡೆದ್ದು ಅವರ ವಿರುದ್ಧ ಬಂಡೇಳ್ತಾನೆ. ಚಾಣಕ್ಯನ ವಿದ್ಯಾಭ್ಯಾಸ ತಕ್ಷಶಿಲೆ ಎಂಬ ಊರಿನ ಪ್ರಸಿದ್ಧ ಶಾಲೆಯಲ್ಲಿ ಆಗುತ್ತದೆ. ತಕ್ಷಶಿಲೆಯ ಅಧ್ಯಾಪಕರು ಜಗತ್ಪ್ರಸಿದ್ಧ ವಿದ್ವಾಂಸರು. ಭಾರತದ ಎಲ್ಲ ಭಾಗಗಳಿಂದ ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿಗೆ ವಿದ್ಯಾರ್ಥಿಗಳು ಬರುತ್ತಿದ್ದರು. ತಕ್ಷಶಿಲೆಗೆ ಅಂದರೆ ಈಗಿನ ಪಾಕಿಸ್ತಾನದಲ್ಲಿ. ರಾಜರು ಸಹ ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿ ಕಳುಹಿಸುತ್ತಿದ್ದರು. ಇಲ್ಲಿ ಒಬ್ಬ ಉಪಾಧ್ಯಾಯನ ಬಳಿ ಒಂದು ನೂರು ಮಂದಿ ವಿದ್ಯಾರ್ಥಿಗಳು ಇದ್ದರಂತೆ. ಒಂದು ನೂರು ಜನ ವಿದ್ಯಾರ್ಥಿಗಳು ಸಹ ರಾಜಕುಮಾರರೇ ಆಗಿದ್ದರಂತೆ. ಹದಿನಾರನೆಯ ವರ್ಷಕ್ಕೆ ವಿದ್ಯಾರ್ಥಿ ಈ ವಿಶ್ವವಿದ್ಯಾಲಯಕ್ಕೆ ಸೇರುತ್ತಿದ್ದ. ಆಗಿನ ಕಾಲದಲ್ಲಿ ಹದಿನಾರು ವರ್ಷ ತುಂಬಿದ ವಿದ್ಯಾರ್ಥಿ ತಕ್ಷಶಿಲೆ ವಿಶ್ವವಿದ್ಯಾಲಯಕ್ಕೆ ಸೇರಿಕೊಳ್ತಾ ಇದ್ದರು. ವೇದಗಳನ್ನು ಈ ವಿಶ್ವವಿದ್ಯಾಲಯದಲ್ಲಿ ವೇದಗಳನ್ನು, ಧನುರ್ವಿದ್ಯೆ, ಬೇಟೆ, ಆನೆಗಳನ್ನು ನೋಡಿಕೊಳ್ಳುವುದು, ಹದಿನೆಂಟು ಕಲೆಗಳ ಬಗ್ಗೆ ಕಲಿಸ್ತಾ ಇದ್ದರು ಈ ವಿಶ್ವವಿದ್ಯಾಲಯದಲ್ಲಿ. ನ್ಯಾಯಶಾಸ್ತ್ರ, ವೈದ್ಯಶಾಸ್ತ್ರ, ಸಮರಶಾಸ್ತ್ರ ಇಲ್ಲಿನ ವಿದ್ಯಾಕೇಂದ್ರಗಳು ಭಾರತದಲ್ಲಿ ಮಾತ್ರವಲ್ಲ, ಭಾರತದ ಆಚೆಯೂ ಸಹ ಪ್ರಖ್ಯಾತವಾಗಿದ್ದವು. ಅಸಾಧಾರಣ ಪ್ರತಿಭಾವಂತನಾಗಿದ್ದ ಚಾಣಕ್ಯ ಹಿಡಿದ ಕೆಲಸವನ್ನು ಪಟ್ಟು ಹಿಡಿದು ಸಾಧಿಸುವ ಸ್ವಭಾವದವನು, ಸಕಲ ಶಾಸ್ತ್ರ ಪಾರಂಗತನು ಮತ್ತು ಅರ್ಥಶಾಸ್ತ್ರದ ಪ್ರವೀಣನು ಆಗಿದ್ದ ಕೌಟಿಲ್ಯ. ರಾಜನೀತಿ ವಿಶಾರದನಾದ ಕೌಟಿಲ್ಯ ಸಾಮ, ದಾನ, ಭೇದ, ದಂಡ ಎಂಬ ಚತುರೋಪಾಯ ಚತುರೆಯಲ್ಲಿ ತುಂಬ ಅನುಭವಿ ಮತ್ತು ಸೂಕ್ಷ್ಮಮತಿಯಾಗಿದ್ದವನು. ಆತನ ಮನಸ್ಸಿನ ಅಭಿಪ್ರಾಯವನ್ನು ಹೀಗೆ ಎಂದು ತಿಳಿಯಲು ಯಾರಿಗೂ ಸಾಧ್ಯವಾಗ್ತಾ ಇರಲಿಲ್ಲ. ಅಂತಹ ಚಾಣಾಕ್ಷ ಇದ್ದ ಕೌಟಿಲ್ಯ. ಬಹಳ ರಹಸ್ಯವಾಗಿ ಕೆಲಸ ಮಾಡುವವನು, ಬಹುದೂರದ ಆಲೋಚನೆ, ಯಾವ ಕೆಲಸದಲ್ಲಿಯೇ ಆಗಲಿ ಆತ ಇಟ್ಟ ಗುರಿ, ಮಾಡಿದ ಅಂದಾಜು ಎಂದೂ ತಪ್ಪುತ್ತಿರಲಿಲ್ಲ. ಮಹಾತ್ಯಾಗಿ, ಮಹಾ ತಪಸ್ವಿ, ಹೊರನೋಟಕ್ಕೆ ತುಂಬ ಕಠಿಣ ಸ್ವಭಾವದವನು, ಆದರೆ ಅವನು ಅಪಾರ ಲೋಕಾನುಭವವಿದ್ದವನು ಆಗಿರ್ತಾನೆ ಕೌಟಿಲ್ಯ. ಶತ್ರುಗಳನ್ನು ಸಂಹಾರ ಮಾಡುವುದರಲ್ಲಿ ಬಗೆ ಬಗೆಯ ತಂತ್ರಗಳನ್ನು ಸಮಯವರಿತು ಎಚ್ಚರಿಕೆಯಿಂದ ಹೇಗೆ ಮಾಡಬೇಕು ಅಂತ ತಿಳಿದವನು. ಈತನಿಗೆ ತಿಳಿಯದ ಶಾಸ್ತ್ರವೇ ಇರಲಿಲ್ಲ, ಗೊತ್ತಿಲ್ಲದ ವಿಚಾರವೂ ಇರಲಿಲ್ಲ. ಅದೊಂದು ಪ್ರತಿಭಾಪುಂಜ. ಚಾಣಕ್ಯ ತಂತ್ರ ಎಂಬ ಮಾತು ಈಗಲೂ ಸಹ ಗಾದೆಯಲ್ಲಿದೆ, ರೂಢಿಯಲ್ಲಿದೆ. ನವನಂದರನ್ನು ಕೊಂದು ಸರ್ವನಾಶ ಮಾಡಿ ಚಂದ್ರಗುಪ್ತನಿಗೆ ರಾಜ್ಯವನ್ನು ಕೊಡಿಸಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಗೆ ಸಹಕರಿಸಿದ ಪುಣ್ಯಪುರುಷ ಚಾಣಕ್ಯ ಅಥವಾ ಕೌಟಿಲ್ಯ. ಚಾಣಕ್ಯನಿಗೆ ಕೌಟಿಲ್ಯ ಎಂದು ಇನ್ನೊಂದು ಹೆಸರು ಇದೆ. ಇದನ್ನು ಹಲವಾರು ಬಾರಿ ನಾವು ಕೇಳ್ತಾ ಇರ್ತೀವಿ. ಈತನ ಪ್ರತಿಭೆಯನ್ನು ತೋರಿಸುವ ಒಂದು ಪಸ್ ಪುಸ್ತಕವು ಇಂದಿಗೂ ಸಹ ಉಳಿದಿದೆ. ಆ ಪುಸ್ತಕವೇ ಅರ್ಥಶಾಸ್ತ್ರ. ಇಂಗ್ಲೀಷ್, ಫ್ರೆಂಚ್ ಮತ್ತು ಜರ್ಮನ್ ಹೀಗೆ ಹಲವು ಭಾಷೆಗಳಲ್ಲಿ ಅರ್ಥಶಾಸ್ತ್ರ ಪುಸ್ತಕವನ್ನು ಅನುವಾದ ಮಾಡಲಾಗಿದೆ. ದುರದೃಷ್ಟವೆಂದರೆ ಈತನ ವಿಷಯ ಖಚಿತವಾಗಿ ತಿಳಿದಿರುವುದು ಬಹು ಸ್ವಲ್ಪ. ಚಾಣಕ್ಯನ ಬಗ್ಗೆ ತಿಳಿದಿರುವುದು ಅತ್ಯಲ್ಪ ವಿಷಯಗಳು ಮಾತ್ರ. ಎರಡು ಸಾವಿರ ವರ್ಷಗಳ ಹಿಂದೆ ಬರೆಯಲ್ಪಟ್ಟಿದ್ದರೂ ಸಹ ಚಾಣಕ್ಯನ ಬೋಧನೆಗಳು ಆಧುನಿಕ ಯುಗದಲ್ಲಿ ಇನ್ನೂ ಪ್ರಸ್ತುತವಾಗಿವೆ ಮತ್ತು ನಾಯಕತ್ವ ಮತ್ತು ನಿರ್ವಹಣೆಯಿಂದ ಹಿಡಿದು ಸಂಘರ್ಷ ಪರಿಹಾರ, ರಾಜತಾಂತ್ರಿಕತೆಯವರೆಗೆ ಜೀವನದ ವಿವಿಧ ಭಾಗಗಳಲ್ಲಿಯೂ ಸಹ ನಾವು ಚಾಣಕ್ಯನ ಅರ್ಥಶಾಸ್ತ್ರದಿಂದ ಹಲವು ವಿಷಯಗಳನ್ನು ತೆಗೆದುಕೊಂಡು ನೋಡ್ತಾ ಇರ್ತೇವೆ. ಧನ್ಯವಾದಗಳು ಸ್ನೇಹಿತರೆ. ಇದಾಗಿತ್ತು ಚಾಣಕ್ಯನ ಬಗ್ಗೆ ಸ್ವಲ್ಪ ಮಾಹಿತಿ. ಮಾಹಿತಿ ಇಷ್ಟ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.